ಹಾಗೂ ಶಿವಾಪುರ್ ಹಾಗೂ ವಾಲ್ಮೀಕಿ ನಗರ ಗ್ರಾಮಗಳಲ್ಲಿ ಈ ಫಲಾನುಭವಿಗಳನ್ನ ಆಯ್ಕೆ ಮಾಡಿರ್ತೀರಿ. ಅದರಂತೆ ಈ ಫಲಾನುಭವಿಗಳನ್ನ ನಾನೀಗ ಓದಿ ಓದಿ ಹೇಳ್ತೀನಿ. ಅದರ ಪ್ರಕಾರ ಎಲ್ಲ ಸರಿಯಾಗಿದ್ರೆ ಎಲ್ಲರೂ ಕೂಡ ಅದಕ್ಕೆ ಅನುಮೋದನೆ ಕೊಡಬೇಕು. ಮೊದಲನೇ ಫಲಾನುಭವಿ ಹೆಸರು ಶಾಂತವ್ವ ಸತ್ಯಪ್ಪ ಕಿತ್ತೂರ್, ಲಕ್ಷ್ಮೀ ಕುಮಾರ್ ಸೊಪಡ್ಲ, ದೀಪಿಕಾ ರವಿ ನಾಯ್ಕ್, ಸುಮಿತ್ರಾ ಯಲ್ಲಪ್ಪ ಪರ್ಸಕೋಳ್, ಬಾಳವ್ವ ಸಂಕಪ್ಪ ವಗ್ಗರ್, ಶಾಂತಾ ಮಲ್ಲಿಕಾರ್ಜುನ್ ದಂಡಿನ್, ನಿಂಗವ್ವ ಸುಬ್ರಾವ್ ವಗ್ಗರ್, ಮಲ್ಲವ್ವ ಗುರುಸಿದ್ದಪ್ಪ ಪ್ರಭುನಟ್ಟಿ, ಸುಮಿತ್ರಾ ಸಂಜು ವಗ್ಗರ್, ಸಿದ್ದವ್ವ ಲ ಬಳ್ಳಾರಿ, ಸವಿತಾ ಈರಪ್ಪ, ವೀಣಾ ಬಸವರಾಜ್ ಕಬಾಡ್ಗಿ, ಲಕ್ಷ್ಮೀಬಾಯಿ ಕಬಾಡ್ಗಿ, ಪಾರ್ವತಿ ಕಬಾಡ್ಗಿ, ಪ್ರೀತಿ ಕೆಂಪಣ್ಣ ಕಬಾಡ್ಗಿ, ಮಾಲಾ ಮಲ್ಲಪ್ಪ ಮೇಗ್ಲಿ, ಭಾರತಿ ಕಬಾಡ್ಗಿ, ಶಾಂತವ್ವ ಶಂಕರ್, ಲಗಮವ್ವ ತಿಪ್ಪಣ್ಣ ಕಬಾಡ್ಗಿ, ಪಾರವ್ವ ಶಂಕರ್ ವಟಾರ್, ಬಸವ್ವ ಬಸಪ್ಪ ಈಟಿ, ಶೋಭಾ ಅಣ್ಣಪ್ಪ ಬಡಿಗೇರ್, ಮಂಜುಳಾ ವಿಲಾಸ್ ಬಂಗೇನವರ್, ಗಾಯತ್ರಿ ಬ ಬಡಿಗೇರ್, ರಾಜಶ್ರೀ ವಟಾರ್, ಲಗಮವ್ವ ಮಲ್ಲಪ್ಪ ವಗ್ಗರ್, ಶೇಖವ್ವ ಸಂಜು ವಗ್ಗರ್, ಪ್ರತಿಭಾ ಸಂಜು ಹುಚ್ಚೇಲಿ. ಇದರಂತೆ ಈ ಎಲ್ಲ ಫಲಾನುಭವಿಗಳನ್ನ ನಾವು ಆಯ್ಕೆ ಮಾಡಿರ್ತೇವೆ. ಇದೆಲ್ಲ ಕೂಡಿ ಇದಕ್ಕೆ ಎಲ್ಲರೂ ಕೂಡ ಅದಕ್ಕೆ ಒಪ್ಪಿಗೆ ಇದ್ರೆ, ಈ ಎಲ್ಲ ಫಲಾನುಭವಿಗಳಿಗೆ ಮನೆ ಮಂಜೂರಾತಿ ಮಾಡಲು ನಿಮ್ಗೆ ಒಪ್ಪಿಗೆ ಇದ್ರೆ, ಅದಕ್ಕೆ ಎಲ್ಲರೂ ಈ ಗ್ರಾಮ ಸಭೆ ಮೂಲಕ ಅನುಮೋದನೆ ಕೊಡಲು ನಮಗೆಲ್ಲ ವಿನಂತಿ ಮಾಡ್ತೇವೆ.
ಅಲ್ಲ, ಅಲ್ಲಿ ಶಿವ ಪಟಾಪಟ ಓದ್ತಾ.
ಮೂರೇ ನಾಲ್ಕು.
Member wise, member wise.
ತೆಗೆದು ಹಾಕಕ್ ಬರ್ತೈತಿ.
Member.